ಅವ ಅಡುಗೆನೆಲ್ಲ ಮಾಡಿ ಮಡಗಿವ್ನಿ, ಇನ್ನು ಎಷ್ಟೊತ್ತದು ಒತ್ತಾದದ ಬರಕ್ಕೆ ಅವರು. ಇಲ್ಲ ಕಣ್ ಗಿರ್ಜ, ಫೋನ್ ಮಾಡಿದೆ, ಬಸ್ ಹತ್ತೀವಿ ಕನಕ ಅಂತ ಅಂದ್ರು. ಇಷ್ಟೊತ್ತು ಬರ್ಬೇಕಾಯ್ತಲ್ಲ, ಇಲ್ಲ ಹುಡುಕ್ತಾ ಪಡ್ತಾ ನಿಂತ್ಕೊಬಿಟ್ರಾ? ಹೇಳುವವ, ಕಿವುಡಕ್ಕನ ಮನೆ ಇಲ್ಲ ಚೇರ್ಮನ್ ಮನೆ ತೋರಿಸಿ ಅಂತಂದಿದ್ರೆ ಊರಲ್ಲಿ ಯಾರು ತೋರ್ಸವ್ರು ಹಂಗೆ ಹೇಳುವ್ರಿ. ಗಿರ್ಜ ಹೇಳಿವಿ ಹಂಗಂತ ಇನ್ನೂ ಬರ್ನೇ ಇಲ್ವಲ್ಲ, ಬಸ್ ಸ್ಟ್ಯಾಂಡ್ ಹೋಗಿ ನೋಡ್ಕೊ ಬರೋಣ. ಮೊದಲು ಫೋನ್ ಮಾಡು, ಅವರು ಬಂದಿದ್ದೀನಿ ಅಂದರೆ ಆಮೇಲೆ ಬೇಕಾದ್ರೆ ಹೋಗಿ ನೋಡ್ಕೊ ಬರುವಂತೆ. ಇಲ್ಲ ರವಿ ಏನಾರು ಕರ್ಕ ಬರಲಿ, ನೀನು ರವಿನೂ ಕರ್ಕ ಬರೀವ್ರಂತೆ. ಹಂಗೆ ಮಾಡದ ತಾಳ, ಮತ್ತೆ ಫೋನೇ ಮಾಡಾಕೈತದೆ. ಇನ್ನೇನು ಅಡುಗೆ ಗಿಡ್ಗೆ ಎಲ್ಲ ಮಾಡಿದೀಯಾ? ಹ್ಞೂ ಕಣವ, ನೀನು ಹೇಳಲ್ಲ, ಅನ್ನ ಗಿನ್ನ ಸಾರು ಮಾಡು, ಆಮೇಲೆ ಒಂಥರ ಪಲ್ಯ ಮಾಡು ಅಂತಲ್ಲ, ಅದಕ್ಕೆ ಇದು ಕೋಸನ್ ಪಲ್ಯ ಮಾಡೀನಿ, ತರಕಾರಿ ಹಾಕ್ಬಿಟ್ಟು ಬೇಳೆ ಸಾರು ಅನ್ನ ಮಾಡೀನಿ, ಆಮೇಲೆ ಇದು ಪಾಯಸ ಕಾಯಿಸೀನಿ, ಹಪ್ಪಳ ಉಪ್ಪಿನಕಾಯಿ ಎಣ್ಣೆಗೆ ಹಾಕಿವ್ನಿ. ಅದೇ ಇದು ಇವನು ಇವನ್ಗೆ ಹೇಳಿದೆ ರವಿಗೆ ಏನಾದ್ರು ತಗೋಬಾ ಅಂತ, ಬೇಕ್ರಿಲಿ ಏನಾದ್ರು ಸ್ವೀಟ್ ಗಿಟ ಏನೋ ತಂದು ಮಡ್ಗೋನೆ, ನಾನು ಏನು ಅಂತ ನೋಡಿಲ್ಲ, ನೋಡ್ತೀನಿ ತಾಳಿಗೆ ಹೋಗಿ. ಸಾಕ ಇನ್ನೇನಾದ್ರು ಬೇಕು? ಏ ಸಾಕತ್ ಬಿಡು, ಸಾಕಲ್ವಾ? ಅದಕ್ಕೆ ಅವನ್ ಕೇಳದ ಸಾಕು, ಇಲ್ಲ ಇನ್ನೇನಾರು ಮಾಡಬೇಕು ಅನ್ಕೊಂಡೆ. ಬಾ ಊಟ ಮಾಡು ಬಾ. ಏ ತಾಳು, ಅವರು ಬಂದ್ಬಿಡ್ಲಿ, ಅವರು ಬಂದ್ಬಿಡ್ಲಿ, ಆಮೇಲೆ ಬೇಕಾರೆ ಮಾಡಾಕೈತದೆ. ಬವ್ವ ಆಮೇಲೆ ಮಾಡುವೆ, ಈಗ ಖುಷಿ ಮಾಡು ಬಾ. ಬೇಡ ಬೇಡ, ಆಮೇಲೆ ಮಾಡ್ತೀನಂತೆ. ನೀನು ಊಟ ಮಾಡ್ದ, ನಿನ್ನ ಗಂಡನಿಗೆ ಇತ್ತ ರವಿ ಎಲ್ಲ ಕಾಣ್ತಾನೆ ಇಲ್ಲ, ಹೊಸ ಹುಚ್ಚುಚ್ಚನಾಗಿ ನಿಂತ್ಕೊಳ್ಳೋನು, ಹೊಸ ರೆಡಿಯಾಗಿ ನಿಂತ್ಕೋನು. ಹೇಳಿನಿ ಏನು ಮಾಡೋಣ ಮುಟ್ಟಣ ನನಗೆ ಗೊತ್ತಿಲ್ಲ ಕಣವ. ನಿನ್ನ ಗಂಡ ಇಲ್ಲ? ಅವರು ಹೊಸ ಕಟ್ಟಾಕ್ಬಿಟ್ಟು ಬರ್ತೀನಿ ಅಂತ ಹೋಗವ್ರೆ. ಕಟ್ಟಾಕೊಟ್ಟು ಬಾನು, ಆಮೇಲೆ ಹೆಣ್ಣಿನ ಮನೆಯವ್ರು ಬಂದಾಗ ಅಲ್ಲಿ ಇಲ್ಲಿ ನಿಂತ್ಕೋಬೇಡ, ಹುಸಿಯ ಮುಂದೆ ನಿಂತ್ಕೊಂತಾನು, ಆಮೇಲೆ ಅತ್ತಾಗಿತ್ತಾಗ ನಿಂತ್ಕೊಂಡು ಕಾಲ ಕಳ್ಕೊಂಡಿರ್ಬೇಡಾನು. ಹೇಳಿನಿ ಕಣವ, ಅತ್ತಾಗಿತ್ತಾಗ ಹೋಗ್ಬೇಡಿ, ಹೆಣ್ಣಿನ ಕಡೆಯವ್ರು ಬಂದಾಗ ಹೊಸಿ ಒಂದು ಸ್ವಲ್ಪ ಹೊತ್ತು ಇಲ್ಲ ಇರಿ, ಏನಾಗದು ಅಂತ ಹೇಳಿನಿ. ಹ್ಞೂ ಸರಿ ಅಂತ ಅಂದವ್ರೆ. ನಿಮ್ಮ ಅತ್ಗೂ ಹೇಳ್ಬೇಕಾಯ್ತು ಫೋನ್ ಮಾಡಿ, ಹೆಣ್ಣು ನೋಡಿವಿ ರವಿಗೆ ಅಂತ. ಅಯ್ಯೋ ಹೇಳಿದ್ರು ಅಷ್ಟೇ ಬಿಟ್ರು ಅಷ್ಟೇ ತಕೋವ. ಅವ್ರು ಏನು ಮಾಡೋರು, ಇಲ್ಲಿಗೆ ಬಂದಿರಿ ಅಂದ್ರು ಇರಕ್ಕಿಲ್ಲ, ಸಂಜೆ ಗಂಟೆ ಮಗಳು ಮನೆ ಮಗಳು ಮನೆ ಅಂತ ಕೂತ್ಕೋತಾರೆ. ಯಾಕವ ನಾವಿಲ್ಲಿ ನೋಡ್ಕೊಳಕಿಲ್ವಾ ನಮ್ಮ ಅತ್ತೆನ? ನಾವು ಸ್ವಲ್ಪನೂ ಹೊಂದಾಣಿಕೆ ಮಾಡ್ಕೊಂಡು ಹೋಗಕ್ಕಿಲ್ಲ ಕಣವ, ನಾನು ಚೆನ್ನಾಗೇ ನೋಡ್ಕೊತೀನಿ. ಯಾಕೆ ಹೇಳು, ನಾನು ನೋಡ್ಕೊಳಕಿಲ್ವಾ, ಅಡುಗೆ ಮಾಡಿ ಇಕ್ಕಕ್ಕಿಲ್ವಾ, ಎಲ್ಲನೂ ಮಾಡೋಕ್ಕಿಲ್ವಾ ಏನೋ ಕಡೆ. ಇಲ್ಲಿಗೆ ಬಂದಾಗ ನಾನು ನೆಟ್ಟು ಮಾತಾಡ್ಸೋಕಿಲ್ಲ, ಆಮೇಲೆ ಏನು ಶಾಟ್ಗೂ ಇರಕ್ಕಿಲ್ಲ. ಏನೋ ಮಾಲನ್ ಕಂಡ್ರೆ ಒಂದು ಸ್ವಲ್ಪ ಹೊತ್ತು ಬಿದ್ದು ಓಡಾಡ್ತಾರೆ ಅಷ್ಟೇ, ಮಾಲ ಮಾಲ ಅನ್ಕೊಂಡು ಏನು ರವಿ ಕಂಡ್ರು ಅಷ್ಟೇ, ಏನೋ ಇಲ್ಲಿ ಇರಕ್ಕಿಲ್ಲ ಕದ್ ಬಿಡು. ಅವ್ರಿಗೆ ಆಗ್ಲಿಲ್ಲವ, ಮಗಳು ಮನೆನೇ ಆಸೆ, ಏನೋ ಈಗ ಎಲ್ಲಿ ಇಷ್ಟ ಬರ್ತದೆ ಅಲ್ಲಿ ಇರ್ಲಿ ತಕೋ, ಇನ್ನೇನು ಮಾಡೋಕ್ಕಾಗದು, ಗ್ವಾಗರಿತೀವಿ ಆದ್ರೂ ಬರೋಕಿಲ್ಲ, ಇಷ್ಟ ಬಂತವ್ ಇರಲಿ. ಹೋಗ್ಲಿ, ಮದ್ಗಿದ್ವೆ ಒಪ್ಪು ಮತ್ತು ಸಂಗಿ ಮದುಕರು ಕರಿ, ಆಮೇಲೆ ಅದಕ್ಕೂ ಕರೀನಿಲ್ಲ ಅನ್ಗಿನ್ಬಿಟ್ಟರು. ಹೆಣ್ಣು ನೋಡಿದ್ದು ಗಂಡನ ಮನೆ ನೋಡಕ್ ಬರ್ತಾವ್ರೆ ಅವರು ಅಂತ ಅಂದೆ, ನೋಡ್ಕೊಳ್ಳಿ ನನಗೆ ಬರೋಕ್ಕಾಯ್ಕಿಲ್ಲ ಅಂದ್ರು, ಅದಕ್ಕೆ ಸುಮ್ಮನೆ ಅದು. ಅಲ್ಲ ಶಾಸ್ತ್ರ ಸಂಬಂಧ ಅನ್ಕೊಂಡು ದೊಡ್ಡವ್ರು ಇರಬೇಕು, ಯಾಕಂಗಳು ಆಯ್ತು. ನಿಮ್ಮ ಅತ್ತೆ ಅಂತೂ ಸರಿಯಾಗದೆ, ಆ ದೊಡ್ಡ ಹಾಡಿಗೂ ಹತ್ಕುವೆ, ನಿಮ್ಮ ಮಾವ ಎಲ್ಲಿಂದ ಮದುವೆ ಆಗ್ಬಿಟ್ನು. ಸರಿ ತಾಳು, ಅದು ಇದು ಮಾತಾಡ್ತಾ ನಿಂತ್ಕೊಂಡ್ರೆ ಹಾಕಿಲ್ಲ, ನೋಡ್ಕೊಬತ್ತೀನಿ. ಅಪ್ಪ ಈ ಮನೆನೆಯ?
ಹ್ಞೂ, ಇವು ಚೇರ್ಮನ್ ಮನೆ ಇದೆಯಾ? ಅಲ್ಲ, ನಿಮ್ಗೆ ಬುದ್ಧಿ ಇರೋದ ಇಲ್ವೋ? ಆ ಪಾಟಿ ಹಣ್ಣೆಲ್ಲ ಕಾಸು ಕೊಟ್ಬಿಟ್ಟು ತಂದಿದ್ದೀರಲ್ಲ, ಅದೇ ಇದ್ದಿದ್ರೆ ಕುಡಿಯೋಕಾಯ್ತಿಲ್ವಾ, ತಿನ್ನಕಾಯ್ತಿಲ್ವಾ? ಸುಮ್ಮನೆ ಕಂಡವ್ರ ಸೀರೆ ಉಡ್ಸೋದು.
ಅಲ್ಲ ನಿಮ್ಗೆ ಹೇಳಿಲ್ವಾ ಏನು ಮಾತಾಡ್ಬಿಡಿ, ಸುಮ್ಮನೆ ನಡೀರಿ ಅಂತ. ಅವತ್ತು ಬರೋ ಹೊತ್ತಲ್ಲಿ ಎಲ್ಲರೂ ಹೊತ್ಕೊಂಡು ಬಂದಿದ್ರು, ಆರಾಮಾಗಿ ಕೂತ್ಕೊಂಡು ಎಲ್ಲ ತಿಂದಾಕ್ಬಿಟ್ರಿ. ಈಗ ಏನೋ ಹಂಗೆ ನಾವು ನೆಕ್ ನೋಡ್ಕೊಂಡು ಬರಕ್ಕೆ ಹೋಗದ ಮಾಡಿ ತಿಂದ್ಬಿಟ್ಟು ಯಾರೋ ಹೇಳಿದ್ರು ಕತೆ, ಖಾಲಿ ಕೈಲಿ ಹೋಗ್ಬಾರ್ದು, ಮೊದಲು ಸಲ ಹೋಯ್ತವಿ ಅಂತ. ಸುಮ್ಮನಿರಿ, ಏನೋ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ ಒಳೆಯ.
ಖಾಲಿ ಏನೋ ಒಂದು ನಾಲ್ಕು ಕಣ್ ತಗೊಂಡಿದ್ಕೇನೋ ಸಾಮ್ರಾಜ್ಯ ಹಾಳಾಗ್ಬಿಡಕ್ಕಿಲ್ಲ ಕತೆ.
ಹ್ಞೂ, ಕುಬೇರನ ಮಗಳು ನೀನು ನೋಡು ಅದಕ್ಕೆಯ.
ಪಾಪ ಸುಮ್ಮನಿರು, ನಿಂದ ಅಮ್ಮಯ್ಯ ಅದೇ ಯಾಕಂಗೆ ಆಡ್ತಿದ್ದಿ ನೀನು? ಓ ಮಗ ಸಾಕಿ. ಅಲ್ಲ ಯಾವಾಗ ಬಂದ್ರಿ? ಇಲ್ಲೇ ನಿಂತಿದ್ದೀರಲ್ಲ ಅಪ್ಪ, ಬನ್ನಿ ಒಳಗೆ ಬನ್ನಿ, ಕಾಲ್ಗೆ ನೀರು ಕೊಡ್ತೀವಂತೆ ಬಾ. ಗಿರ್ಜಾ ಗಿರ್ಜಾ ನೀರು ತಕ ಬೈಲಿ, ಅವ್ರು ಬಂದಾರೆ. ಅಯ್ಯೋ ಕರಿಬಾರ್ದ ನೀವು, ಬನ್ನಿ ಬನ್ನಿ ಒಳಗೆ ಬನ್ನಿ. ಅಲ್ಲ ಮದ್ವೆ ಹೆಣ್ಣೆ ಕರ್ಕ ಬಂದ್ಬಿಟ್ರೆ ಯಾಕ ಇವಳಲ್ವ ಕಾವೇರಿ ಅಲ್ವಕ್ಕ? ಏ ಮದ್ವೆ ಹೆಣ್ಣು ಕರ್ಕ ಬರಂಗಿಲ್ವಲ್ಲ? ಹ್ಞೂ ಹ್ಞೂ ಅದಕ್ಕೆಯ. ಓ ಆಮೇಲೆ ಕರ್ಗಿರ್ಕ ಬಂದ್ಬಿಟ್ರೇನೋ ಗೊತ್ತಾಗ್ದಾನೆ ಅನ್ಕಂಡೆ. ಬೋವ ಕಾವೇರಿ ಹೆಂಗಿದ್ದಿ? ಅಮ್ಮ ನಾನ್ ಚೆನ್ನಾಗೀನಿ, ನೀವು? ನಾನ್ ಚೆನ್ನಾಗೀನಿ. ಅಲ್ಲ ಹೆಣ್ಣು ನೋಡಕ್ ಬಂದಾಗ ಎಲ್ಲಿಗೆ ಹೊಂಟೋಗಿದ್ದೆ ನೀನು? ಈಗ ಬಂದಿರೋ ಚೆನ್ನ ನೋಡು. ಸರಿ ಬನ್ನಿ. ಗಿರ್ಜಾ ಗಿರ್ಜಾ, ಓ ಬಂದೆ ಬಂದೆ.
ಸರಿಯಾಗಿ ಬಂದಿವೆ ಅಲ್ವಕ್ಕ? ಸರಿಯಾದ ಅಡ್ರೆಸ್ಗೆಯಾ?
ಕಣಪ್ಪ ಸರಿಯಾದ ಮನೆಗೆ ಬಂದಿದ್ದೀರಿ ಕತೆ, ಬನ್ನಿ. ಓ ಇದೆಯಾ, ಅದೇ ನನ್ನ ಹಳಿಯ ಮನೆ ಇದೆಯಾ, ಆಗ್ಲೇ ಕಟ್ಟಿದ್ದು ಸುಮಾರು ವರ್ಷ ಆಯ್ತು ಕಟ್ಟಿ. ಅಲ್ಲಿಗೆ ಏನಾರು ಬೇಕಾದ್ರೆ ಅಲ್ಲಿಗೆ ನ್ಯಾರ ಮಾಡ್ಕೊಂಡು ಹೊಸಿ ಬೇಕು ಅಂದ್ರೆ ಹಿಂದಿಂದಕ್ಕೆ ತಗೊಂಡವ್ರೆ. ಇಲ್ಲಿ ಮುಂದೆ ರೋಡು ಅಲ್ವಾ, ಅದಕ್ಕೆ ಇದು ಬಿಟ್ಬಿಟ್ಟು ಏನಾರು ಬಾತ್ಕಿತ್ರುಮು ಅದು ಗಿದೆಲ್ಲನೂ ಹಿಂದೆಗಿಂದ ಕಟ್ಕೊಂಡವ್ರೆ. ಬನ್ನಿ. ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಹ್ಞೂ ನಾವು ಚೆನ್ನಾಗಿದ್ದೀವಿ, ನೀವು? ನಾವು ಚೆನ್ನಾಗಿದ್ದೀವಿ. ಬನ್ನಿ ಕೂತ್ಕೊಳ್ಳಿ. ಬವ್ವ ನಿಮ್ಮ ಎರಡನೇ ಮಗಳ ಕಾವೇರಿ ಅಂತಲ್ಲ ಅವಳು. ಚೆನ್ನಾಗಿದೀಯವ? ನಾನು ಚೆನ್ನಾಗಿದ್ದೀನಿ. ಅಣ್ಣ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗಿವ್ನಿ, ನೀವು ಚೆನ್ನಾಗಿರ್ಬೇಕು ದೊಡ್ಡವರು.
ಸರಿ ಕತೆ ಬನ್ನಿ ಬನ್ನಿ ಮನೆಯೆಲ್ಲ ನೋಡಿ ಬನ್ನಿ. ಮೊದಲು ಟೀ ಕಾಯಿಸ್ಕೊಡ್ತೀವಿ, ಕುಡಿದ್ಬಿಟ್ಟು ಮನೆಗಿನ ಏನಿದದು ನೋಡಿ ಮಟ್ಟಿ ಬೇಕು ಅಂದ್ರೆ ಹೊಲನೆಲ್ಲ ನೋಡ್ಕೊ ಬರೋದಂತೆ. ಅವ್ವ ಮನೆ ಒಳಗೆ ಸಕ್ಕತ್ತಾಗದೆ ಅಲ್ವವ್ವ, ನೋಡೋದು ಚೆನ್ನಾಗದೆ. ನಮ್ಮ ಅಕ್ಕಪಕ್ಕ ನಮ್ಮ ಊರಲ್ಲಿ ನಾವು ಇಂಥ ಮನೆ ನೋಡೇ ಇಲ್ವಲ್ಲವ. ನೋಡಿ ಏನು ಸಖತ್ತಾಗದೆ ಅಲ್ಲ, ಆಚೆಲೂ ಚೆನ್ನಾಗಿಲ್ಲ, ಒಳಗೆಲ್ಲ ನೋಡವ್ವ. ಹಂಗಿದ್ರು ಅಕ್ಕ ಸೀತಕ್ಕ ಪುಣ್ಯ ಮಾಡಿದ್ಲು ಕಣವ. ನೀನು ಹೇಳೋದು ನಿಜ, ಸೀತಾ ಪುಣ್ಯವಂತೆ ಪುಣ್ಯವಂತೆ ಯಾವತ್ತರೊಳಗೆ ಒಳ್ಳೇದಾಯ್ತದೆ ಅಂತಿದ್ದಲ್ಲ, ಎಷ್ಟು ಚೆನ್ನಾಗಿದೆ ಅಲ್ವಾ. ಉಂಕನ್ ಕಾವೇರಿ ಹಾಂ ಕಣ್ಣ ಅಲ್ಲಿ ಬಿಟ್ಟವಳು ಇನ್ನೂ ಮಿಟ್ಕ್ಸೇ ಆಗಿಲ್ಲ ನೋಡು. ಕಣ್ಣ ಹೆಂಗೆ ಬಿಟ್ಕೊಂಡು ನೋಡ್ತಾವನು, ಗುಳ್ಳೆನೂ ಮಿಟ್ಕಿಸ್ತಾನೆ. ಚೆನ್ನಾಗದೆ ಮನೆ ಪಾರಿಯ ಎಲ್ಲ ಚೆನ್ನಾಗಿ ಮಾತಾಡ್ತಾಳೆ ಅಲ್ವಾ? ಏನು ಮುಖ ಮುಸುಡಿ ತಿರಿತಾ ಇಲ್ಲ ತಾನೆ? ಇಲ್ಲ ಕಣವ, ಏನು ಮುಖ ಮುಸುಡಿ ಏನು ತಿರಿತಾ ಇಲ್ಲ, ಚೆನ್ನಾಗಿ ಮಾತಾಡ್ತಾರೆ. ನಾನು ಹಂಗೆ ಅನ್ಕೊಂಡಿದ್ದೆ ಸುಮ್ಮನೆ ಯಾಕೆ ಸುಮ್ಮನೆ ನೀನು ಹೋಗೋದು ಬ್ಯಾಡ್ದು ಅನ್ಕೊಂಡಿದ್ದೆ. ಇವ್ರು ನೋಡಿದ್ರೆ ಪಾಪ ಒಳ್ಳೆಯವರು ಚೆನ್ನಾಗಿ ಮಾತಾಡ್ತಾರೆ. ಕಿವಿಡಮ್ಮ ನೋಡಿ ಏನು ಚೆನ್ನಾಗಿ ಮಾತಾಡ್ಸೋದು. ಕಿವಿಡಮ್ಮ ನಿಮ್ಮ ಮನೆಯಲ್ಲಿರೋದು? ಅಯ್ಯೋ ನಮ್ಮ ಮನೆಯ ಮುಂದೆನೇ ಅದಲ್ಲ, ಕಾಣ್ ನೋಡ್ಲಿಲ್ವಾ ನೀವು? ಸರಿಯಾಗಿ ನೋಡ್ಲಿಲ್ಲ ಕಣಮ್ಮ. ಹೋಗೋದಕ್ಕೆ ನಮ್ಮ ಮಟ್ಟಿಗೆ ಕರ್ಕೋಯ್ತೀನಿ ತಕೋ, ಇನ್ನೇನು ಮಾಡೋದು? ನನಗಂತೂ ಹೊಸಿ ಖುಷಿಯಾಗಿಲ್ಲ. ಎಲ್ಲಿ ನಿಮ್ಮ ಅಮ್ಮಗ ಕಾಣ್ತಾನೆ ಇಲ್ಲ. ಆಮೇಲೆ ಅಣ್ಣವರು ಯಾವ್ರ ಹೊಸ ಕಟ್ಟಾಕ್ತೀನಿ ಅಂತ ಹೋಗೋರು ಇನ್ನೂ ಬಂದಿಲ್ಲ. ರವಿ ತಗ ಹೋಗಿದ್ದ ಅಂಗಡಿಗೆ ಹೋಗಿದ್ ಬರ್ತೀನಿ ತಾಳ ಅಂದ್ಬಿಟ್ಟು ಅವನು ಬಂದಿಲ್ಲ. ಬರ್ತಾನೆ ಬನ್ನಿ, ಟೀ ಕಾಯಿಸ್ಕೊಡ್ತೀನಿ ಕುಡೀರಿ, ಊಟ ಮಾಡಿ ಬನ್ನಿ, ಅಡುಗೆ ಮಾಡಿ. ಅಯ್ಯೋ ಆಮೇಲೆ ಮಾಡಕೈತೆ ತಾಳಿ. ಅಯ್ಯೋ ಬಂದ್ರವ, ಊಟ ಮಾಡಿ ಬನ್ನಿ. ಏ ಅವ್ರು ಬರ್ತಾರಂತೆ, ದನಗಿನ ಕಡಾಕ್ತು ಕುಡಿಯ ಬರ್ತಾನೆ. ರವಿಗೂ ಫೋನ್ ಮಾಡ್ತೀನಿ, ಅವನು ಬರ್ತಾನೆ ಕತೆ. ಬನ್ನಿ, ಮೊದಲು ನೀವು ಕೈ ಕಾಲೆಲ್ಲ ತೊಳೆದಿದ್ದೀರಿ, ಆರಾಮಾಗಿ ಬಂದು ಊಟ ಮಾಡಿ ಬನ್ನಿ. ಬನ್ನಿ ಬನ್ನಿ, ಊಟಕ್ಕೆ ಎಲೆ ಹಾಕ್ತೀನಿ ಬನ್ನಿ, ಊಟ ಮಾಡ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಮಿಕ್ಕಿದ ಕೆಲಸ ಏನಾರು ಆಮೇಲೆ ಮಾತಾಡೋದಂತೆ.
ಓ, ಇಷ್ಟು ಕರಿತಾ ಇದ್ದೀರಿ, ನಡ್ರಿ ಮತ್ತೆ ಮೊದಲು ಊಟ ಮಾಡ್ಕೊಂಡೆ, ಮಿಕ್ಕಿದ ಮೇಲೆ ಮಾತಾಡಕೈತದೆ.
ಅಲ್ಲ ನಿಮ್ಮ ಅಪ್ಪ ಯಾಕೆ ಹಿಂಗೆ ಆಡ್ತಿರೋದು? ಸುಮ್ಮನೆ ಇರಬೇಕು ತಾನೇ, ಊಟ ಊಟ ಅನ್ಕೊಂಡು ಆಮೇಲೆ ಮಾಡಿದ್ರೆ ಆಯ್ಕಿಲ್ವಾ? ಏನು ಮಾತಾಡಬೇಡ, ನೋಡೋಕತ್ತೆ ಅಮ್ಮ ತಕೊಳ್ಳಿ ಅಣ್ಣ. ಅಲ್ಲಕನ್ ಮಗ, ಇದನ್ನೆಲ್ಲ ಯಾತಿಗೆ ತರಕೋದೆ? ಯಾಕ ಇರ್ಲಿ ಬಿಡಿ. ಅದೇ ನಮ್ಮ ಅಕ್ಕಪಕ್ಕದ ಮನೆಯವರು ಅಂದ್ರು ಗಂಡನ ಮನೆಗೆ ಹೋಗ್ತಿದ್ದೀರಿ, ಖಾಲಿ ಕೈಲಿ ಹೋಗ್ಬಾರ್ದು ಅಂತ. ಅದಕ್ಕೆ ಏನ್ ತರಬೇಕು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಹಣ್ಣುಗಳು ತಗೊಬಂದು ತಕೊಳ್ಳಿ. ಮೊದಲು ಸ್ವಲ್ಪ ತಡಿ ಮನೆಗೆ ಖಾಲಿ ಕೈಲಿ ಬರಕತ್ತದ. ಅಯ್ಯೋ ನಿಮ್ ಖುಷಿ, ಕೊಡವ ಕೊಡು. ಬನ್ನಿ, ಕೈಕಾಲು ತೊಳ್ಕೊಳ್ಳಿ ಬನ್ನಿ ಗಿರ್ಜಾ. ಸರಿ ಅವ, ಒಯ್ತೀನಿ ಬನ್ನಿ ಅಕ್ಕ, ಬನ್ನಿ ಅಣ್ಣ, ಬನ್ನಿ ಕೂತ್ಕೊಳ್ಳಿ. ಬವ್ವ ಕೂತ್ಕೋ ಬಾ. ಅಲ್ಲ ಹಿಂಗೆ ನಿಂತಿದ್ದೀರಲ್ಲ ಕರೆದ್ರುವೆ, ಅದಕ್ಕೆ ನಾಚ್ಕೊಬೇಡಿ, ಬನ್ನಿ ನಿಮ್ಮ ಮನೆ ನೆನ್ಕೊಳ್ಳಿ ಬನ್ನಿ. ಏನಿಲ್ಲ ಬಿಡಿ, ಯಾತಿಗೆ ನಾಚಿಕೆ ಅಕ್ಕ? ಎಲ್ಲಿಯವ್ರು ಕಾಣ್ತೀನಲ್ಲ ನಿಮ್ಮ ಮಗ ಸೊಸೆ, ಆಮೇಲೆ ಮಾಲಾ. ಅಯ್ಯೋ ಮಾಲನ ಬರ್ತಾಳೆ ಕತ್ ಬನ್ನಿ. ಅವಳೆಲ್ಲಿಗೆ ಹೋದಳು? ಇಲ್ಲಿಗೆ ಬರ್ತಾಳೆ. ನೀವು ಹೋಗೋ ಗಂಟ ಇಲ್ಲೇ ಇರ್ತಾಳೆ ಕತೆ. ಅವಳಿಗೆ ಗೊತ್ತಿಲ್ಲ ನೀವು ಬಂದಿರೋದು. ನೀವು ಬಂದಿರೋದು ಗೊತ್ತಾದ್ರೆ ಅವಳೆ ಓಡ್ ಬರ್ತಾಳೆ. ಬನ್ನಿ.
ಓ ಈಗ ಬಂದ್ರಾ?
ಅಣ್ಣ ಈಗ ಬಂದ, ಹೆಂಗಿದ್ದೀರಿ?
ನಾವು ಚೆನ್ನಾಗಿವಿ. ಅಲ್ಲ ನಿಲ್ಸ್ಬಿಟ್ಟೆ ಮಾತಾಡ್ತಾ ಇದೆಯಲ್ಲ ಗಿರ್ಜಾ, ಕೂಸುವೆ.
ಈಗ ಬಂದ ಕಣಣ್ಣ.
ಹ್ಮ್, ಸರಿ ಸರಿ, ಆ, ಕೂರ್ಸಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನ್ ಮಗ ಚೆನ್ನಾಗಿದ್ಯಾ ಕಿರಿಯಣ್ಣ?
ಹ್ಞೂ.
ಭಾರಿ ಚಂದ ಆಗದೆ ಹೆಣ್ಣು.
ನಾನು ಸೀತನೇ ಅನ್ಕೊಬಿಟ್ಟೆ. ಅಲ್ಲ ಇನ್ನು ಮದ್ವೆಗೆ ಮುಂಚೆನೇ ಮದ್ವೆ ಹೆಣ್ಣು ಕರ್ಕೊ ಬಂದ್ಬಿಟ್ಟವ್ರಲ್ಲ ಅಂತ ಅನ್ಕೊಂಡೆ. ಆಗ ಹೇಳುದು ನಾ ಕಾವೇರಿ ಅಂತ. ಮೊದಲು ನಿನ್ ಕನ್ನಡಕ ತೆಗ್ದು ಮಾತಾಡು. ಓ ತಮಾಷೆ ಮಾಡೋದ ನಿಲ್ಸು. ಈ ಮುತ್ತಿ ಕಷ್ಟ ನಿಮ್ಗೆ ಗೊತ್ತಾಗ್ಬೇಕು, ವಯಸ್ಸಾಯ್ತು, ಕಣ್ ಬೇರೆ ಮಂಜು ಮಂಜು.
ಬುಡಿ ಕಣ್ ಮಂಜು ಮಂಜು ಅನ್ಕೊಂಡೆ ಯಾವ ಒಳ್ಳೆ ಎಣ್ಣೆ ಹುಡುಕ ಬಂದಿದ್ದೀರಲ್ಲ. ರವಿ ಎಲ್ಲೋದ?
ಬನ್ನಿ, ಅಂಗಡಿಗೆ ಕಳ್ಸಿದೆ, ಇನ್ನೂ ಬಂದಿಲ್ಲ ಕತೆ.
ಅಲ್ಲ ಮನೆಗೆ ಎಣ್ಣವ್ರು ಬಂದಾರೆ, ಇವತ್ತಲ್ಲಿ ಕಳ್ಸದ ನೀನು?
ಹಣ ಸಿಕ್ಕಿಲ್ಲ ಕತ್ ಬಿಡಿ, ಇನ್ನೇನು ಮಾಡಕ್ಕದು, ಬರ್ತಾರಂತೆ ಬಿಡಿ.
ಮೊದಲು ಕೂತ್ಕೊಳ್ಳಿ ಬನ್ನಿ. ಆ, ಮನೆಗೆ ಅಚ್ಚುಕಟ್ಟಾಗಿ ತೋರ್ಸ್ಕೊ ಬಾ, ಅಚ್ಚುಕಟ್ಟಾಗಿ ಊಟ ಮಾಡಿ ಕೂತ್ಕ ಮಾತಾಡಿ. ಸರಿ ಕತೆ, ಗಂಡನ ಮನೆ ನೋಡಕ್ ಬಂದಿರೋವತ್ತಲ್ಲಿ ಮನೆ ನೋಡ್ದೆ ಹೋಗಕ್ಕಾಗದ?
ಹ್ಞೂ ಸರಿ ಕತ್ ಪಪ್ಪ, ಸರಿ ಮನೆನೇ ನೋಡ್ಕೋಗುವೆ ಬಾ. ಅದಕ್ಕೆ ಅಲ್ವಾ ಕರ್ದಿರೋದು. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.